ಉದ್ಘಾಟನೆಗೆ ಅವರು ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅಂತೇಳಿ ಕೋರ್ಟ್ ಅದಕ್ಕೆ ತಡೆ ಕೊಡಬೇಕು ಅಂತ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಸರ್.
ಹೈಕೋರ್ಟ್ ಮೊರೆ
ಈಗ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಆ ಪಾಪ ಅವನ್ ರಾಜಕೀಯ ಅವನ್ನ ಬಿಜೆಪಿಯವರು ಬಿಸಾಕ್ಬಿಟ್ಟಿದ್ದಾರೆ. ಏನು ನಾನು ಬರ್ತೀನಿ ಅಂತ ತೋರ್ಸ್ಕೋಬೇಕು.
ಸ್ವಲ್ಪ ಡೌನ್ ಮಾಡಿ, ಹೇಳು
ಪಾಪ ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಮಾಡ್ಲಿ ಬಿಡಿ, ಅದು ಏನ್ ತೊಂದರೆ ಇದೆ? ಕೋರ್ಟ್ ಇದೆ, ಕೋರ್ಟ್ ಏನ್ ಹೇಳ್ತದೋ ಹಂಗೆ ಕೇಳೋಣ ಬಿಡಿ.
ಸರ್, ಇದೊಂದು ನಾಡ ಸರ್ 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 ಇದೊಂದು ನಾಡ ಹಬ್ಬ ಇದು.
ಯಾವತ್ತು ಯಾವತ್ತು ಈ ಮಟ್ಟಿಗೆ
ಆಕ್ಚುಲಿ ಎಲ್ಲವೂ ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಗುವಂತ ಕಾರ್ಯಕ್ರಮ.
ನೋಡಪ್ಪ, ಚೀಫ್ ಮಿನಿಸ್ಟರ್ ಅವರು ಬೇರೆ ಏನು ವಿಚಾರ ಇಲ್ಲ.
ಯಾಕೆ ಸರ್ ಈ ತರ ಗೊಂದಲಗಳು ಸರ್?
ಈಗ ಬಿಜೆಪಿಯವರು ಏನಾರು ಇದ್ರೆ ಅವರು ದೆಹಲಿಗೆ ನಡೆದು ಬೆಂಗಳೂರು ನಗರಕ್ಕೆ ದುಡ್ಡು, ಕಾವೇರಿಗೆ ಮೇಕೆದಾಟಕ್ಕೆ ಪರ್ಮಿಷನ್ನು, ಇಲ್ಲ ಅಂತಂದ್ರೆ ಮಹದಾಯಿ ಪರ್ಮಿಷನ್ನು, ಕೃಷ್ಣ ವಾಟರ್ದು ಪರ್ಮಿಷನ್ನು, ಸೆಂಟ್ರಲ್ ಗೌರ್ಮೆಂಟಿಂದ ನರೇಗಾ ದುಡ್ಡು, ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ.
ಅಣ್ಣ, ಲೋಗ ಈ ಕಡೆ ತಗೋಣ ನಮ್ದು.
ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಏನಿಲ್ವಲ್ಲ. ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋರು ನಾವು. ಅವರು ಅದಕ್ಕೆ ಅದಕ್ಕೆ ಮುಂಚಿತವಾಗಿ ಭಾಳ ಹೈ ಸ್ಪೀಡಲ್ಲಿ ಹೊರಟ್ಬಿಟ್ಟವ್ರೆ.
ಅಣ್ಣ, ಒಂಚೂರು ಅಣ್ಣ ಹಾಕೋದು
ಆ ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು. ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ತಾ ಇರೋರು ಎಲ್ಲ ಬರೀ ಬಿಜೆಪಿಯವರೇ.
ಇಲ್ಲಿ ನನ್ನ ಕೈ ಎದುರು ಇಟ್ಟು ನಾನು ಏನು ನೋಡಲಿ?
ಈಗ ಅವನ ಯಾರೋ ಬುರುಡೆ ಗಿರಾಕಿ ಇದಾನಲ್ಲ, ಯಾರವನು? ಬಿಜೆಪಿ ಅಂತಾನೆ. ಹಾ, ಅದನ್ನ ಬಿಜೆಪಿ ಅಂತ ಹೇಳ್ತಾ ಹೇಳ್ಕೊಳಕ್ ಅವ್ರ ಕೈಲಿ ಆಯ್ತಲ್ಲ.
ತಿಮ್ರೋಟಿ ಮತ್ತೆ ಮಟ್ಟಣ್ಣ, ತಿಮರೋಡಿ ಮತ್ತೆ ಮಟ್ಟಣ್ಣ ಅವರು.
ಬಿಜೆಪಿ ಯಾರಾಗ್ಲಿ ಅವರೆಲ್ಲ ಬಿಜೆಪಿಯವರು, ಅವ್ರ ಹೆಸರುಗಳು ಬೇಡ, ಅವರೆಲ್ಲ ಬಿಜೆಪಿಯವರು. ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾದ್ರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ಆ ಸಂಘಟನೆಯಲ್ಲಿರುವಂಥವ್ರು ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ಲೀಡರ್ಗಳು ಸೇರಿ.
ಸರ್, ಬ್ಯಾಲೆಟ್ ಪೇಪರ್ ವಿಚಾರವಾಗಿ ಸರ್ ಬ್ಯಾಲೆಟ್ ಪೇಪರ್ ವಿಚಾರ ನೂರ ಮೂವತ್ತಾರು ಸ್ಥಾನವನ್ನ ಗೆದ್ದು ತೋರಿಸ್ಲಿ ಈಗ.
ತೆಗಿಯೋ ಫ್ರೇಮ್, ನಾನು ಏನು ನೋಡಲಿ ಹೇಳು?
ನೋಡ್ರಿ, ನೂರ ಮೂವತ್ತಾರು ತೋರಿಸ್ತೀವೋ ನೂರೈವತ್ತು ತೋರಿಸ್ತೀವೋ.
ನೀನು ನೋಡೋದು ನನ್ನ ಎದುರಿಟ್ರೆ
ಈಗ ನಾನು ನಾಳೆನೋ ನಾಳಿದ್ದೋ ಕಾನೂನು ತಂದು ತೋರಿಸ್ತೀನಿ.
ಸುಮ್ಮನೆ ಈಗ ಬಂದಿದ್ದೀನಿ.
ಬಿಜೆಪಿಯವರು ಯಾಕೆ ಮಾಡಿದ್ರು?
ಇರೋದು ಇಬ್ಬರು ಇದ್ದೀವಿ ಇಲ್ಲಿ. ಅವನು
ಬಿಜೆಪಿಯವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸಲ್ಲಿ ಬ್ಯಾಲೆಟ್ ಆರ್ ಇ ವಿ ಎಂ ಅಂತ ಮಾಡಿದ್ರೆ ಯಾಕೆ ಮಾಡಿದ್ರು?
ಸರ್, ಲೋಗ ಈ ಕಡೆ ತೊಗೊಳ್ಳಿ ಸರ್.
ಸೆಲೆಕ್ಟೆಡ್ ಬ್ಯಾಲೆಟ್ ತಪ್ಪೇ.
ಆನಂದ್ ಸರ್.